ಬೇನೂರ್ ಲಕ್ಷ್ಮಣ ಮಾಸ್ತರ ಹಾರಿ ಹಿಡ್ಕೊಂಡು ಬಂದು ಡೊಳ್ಳಿನ ಹಾಡಿಕೆ ಮಾಡಿ ಬೆಂಗಳೂರು ಪೊಲೀಸ್ ನೌಕರಿ ಹೋದ್ರತ್ತ.
ಹಾ ಹಾ.
ಜಗತ್ತದೊಳಗೆ ಪೈಪ್ ಹಿಡಿದು ಹಾಡಿಕೆ ಮಾಡಿ ಸ್ವರ್ಗವಾಸಿಯಾಗಿ ಹೋಗಿ ಆ ಪೈಪ್ ಇವ್ರ ಬಳಿ ಉಳ್ದದತ್ ನೋಡ್ರಿ.
ಇವ್ರ ಕುಲ್ಲ ಪೈಪಿ ಅದತ್ತಿನ್ನ ಇದ್ರಾಗ.
ಪೈಪ ಹಾರಿ ಇಟ್ಕೊಂಡ್ರ ನೀ ಅನ್ ಶಾಣ್ಯ?
ಹಾ ಹಾ, ಎಲ್ಲಿ ಬೇಕಾವ ಪೈಪ?
ಉಗದಡ್ಡಿ ಶಿವ ಮಾಸ್ತರ ಎಷ್ಟೋ ಮಂದಿ ಕೈಯಾಗ ಬಂದೂಕ್ ಹಿಡ್ಕೊಂಡು ಹಾಡ್ಲಿಕ್ಕೆ ಬಂದವ್ರಿಗೆ ಅದೇ ಬಂದೂಕ್ ಹೊಳ್ಳಿ ಅವರು ತಲೆಗೆ ಹಿಡ್ದವ.
ಹಾ ಹಾ.
ಉಟ್ಗಿ ರಾಹುಲ್ ಮಾಸ್ತರನ, ಉಟ್ಗಿ ರಾಹುಲ್ ಮಾಸ್ತರನ, ನೀ ಪೈಪ ಹಾರಿ ತೊಗೊಂಡು ಬಂದಿರಿ, ಇದು ಹೋತ್ ಹೋತ್ ಬುಕ್ಕಣಿ ಮಾಡಿ ಹೊಳ್ಳಿ ಹೊಡ್ಯಾವ ನೀವ.
ಹಾ ಹಾ. ಇಲ್ಲೇ ಹೋಗಿಲತ್ತಿಲ್ಲ ಇಲ್ಲಿ ನಿಗಡಿ ಕೆರೆಯಾಗ.
ಈ ವಿಷಯ ಮಾತಾಡಿ ನಿನಗೆ ಗುರ್ತಿದ್ರ ಸುಮ್ಮ ಪೈಪ ಬೀಪ ಅಂದ್ರೆ ಕೆಲಸ ಆಗುದಿಲ್ಲ.
ಹಾ ಹಾ.
ನಿಮ್ಗೊಂದು ಸ್ನೇಹಿತ ಕೃಷ್ಣ ಸುಧಾಮನ ಸ್ನೇಹದಿಂದ ಹೊಳ್ಳಿ ಹೋಗೋದ್ರೊಳಗ ಗುಡಿಸ್ಲಿದ್ದಂತ ಮನಿ ಬಂಗಾರ ಆಗ್ಯದ.
ಹೌದು ಹೌದು ಹೌದು.
ಮತ್ತ ಕೃಷ್ಣ ಪ್ರೀತಿ ಮಾಡಿದ್ದು ಯಾರಿಗೆ?
ಯಾರಿಗ್ರಿಪ್ಪ?
ರಾಧಾನ ಮ್ಯಾಗ ಪ್ರೀತಿ ಮಾಡಿದ.
ಹಾ ಹಾ.
ಆದ್ರ ಕೃಷ್ಣ ರಾಧಾನ ಪ್ರೀತಿ ಅಜರಾಮರ ಉಳಿತು.
ಇಲ್ಲಿಲ್ಲ.
ಅದಕ್ಕಾಗಿನೇ ಈಗ ಭೂಮಿ ತಲೆ ಮ್ಯಾಗ ಜಾನಪದ ಬಂದವು.
ಹೆಂಗ?
ಏನ ಪಾಪ ಮಾಡಿದ್ರು ರಾಧಾಕೃಷ್ಣ?
ಹಾ ಹಾ.
ಬ್ಯಾರೇದವ ಮದುವೆ ಅದು ಆರಾಧೇನ.
ಹೌದು ಹೌದು.
ದೇವಾನು ದೇವತೆಗಳು ಬೇರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು, ನಾವೆಲ್ಲಿ ಒಂದಾಗಬೇಕು ಮಾನವರು.
ಹೌದು ಹೌದು.
ಹುಚ್ಚ ನಿನ್ನ ಪ್ರೀತಿ ದೇವಾನು ದೇವತರಿಗೆ ಸಹಿತ ಸಿಕ್ಕಿಲ್ಲ,
ಪ್ರೀತಿ ಅದ್ರ ಸಿಕ್ಕಿಲ್ಲ, ಸಿಗುದಿಲ್ಲ.
ಆದ್ರೆ ಅವರು ಸ್ನೇಹದಿಂದ ಜಗತ್ತದೊಳಗೆ ಇಂಥದ ಖೂನು ಉಳಿಸ್ಯಾರ.
ಹಾ ಹಾ.
ಅದಕ್ಕೆ ಜಗತ್ತದೊಳಗೆ ಸ್ನೇಹ ಹೆಚ್ಚಿಂದ. ಶಿವ ಮಾಸ್ತರ್ ಅಂದ್ರ ಭಾಳ ತಿರುಗಾಡಿ ಹಾಡ್ಲತ್ತಾನ ಶಾಣೆ ಅನ್ನತ್ ನಾ ಮಾಡಿದ.
ಹೌದು ಹೌದು ಹೌದು. ಅವ್ರು ನಿಮಗೆ ಅತ್ತಾರ್ರಿ ಶಿಸ್ತು ಎಚ್ಚರಿ ಹಾಡ್ರಿ ದಬಾಣಿಕೆ ಕೊಡ್ಲಾಕತ್ತಾರ ಅನ್ಸ್ಲತ್ತದ ನನಗ.
ಕೆಲವೊಂದು ಮಂದಿಗೆ ಈ ಇವ್ರು ಯಾನ್ ಹಾಡೋರು ಅದಾರಲ್ರಿ ನಮ್ಮ ಜೋಡ, ಇವ್ರಿಗೆ ಮದಗೊಂಡ ಮುತ್ಯಾನ ಮರಿ ಅಂದ್ರ ಥಂಡಿ ಉರಿ ಹತ್ತದ ಇನ್ನೊಂದು.
ಹಾ ಹಾ. ಹಾ ಹಾ, ಭಾಳ ಹಚ್ಕೋತಾರ್ರಿ ಹಂಗ ಅನ್ನ ಇವ್ರು.
ಮದಗೊಂಡ ಮುತ್ಯಾನ ಮರಿ ಅಂದ್ರೆ ಇವ್ರಿಗೆ ಹೊಟ್ಕಿಚ್ ಭಾಳ ಸಹನೆ ಆಗಲ್ಲ ಇವ್ರಿಗೆ.
ಭಾಳ ಭಾಳ ರೀ. ಹಾ ಹಾ, ಆಗುದಿಲ್ಲ.
ಯಾಕಂದ್ರೆ ಮದಗೊಂಡ ಮುತ್ಯ ಅಂತ ಕೀರ್ತಿ ಭೂಮಿ ತಲೆ ಮ್ಯಾಗ ಮಾಡ್ಯಾನ.
ಹೌದು ಹೌದು ಹೌದು.
ಅವನ ಹೆಸರು ಹೇಳಿ ಇವು ಯಾರು ಕೀರ್ತಿ ಮಾಡಿ ಗಿಡ್ಯಾವತ್ತ ಈ ಅಂಜಿಕೆಗೆ ಇವು ಬರೇ ಎಲ್ಲಿ ಹೋಗ್ತೀರಿ ನೋಡ್ರಿ. ಸರ್ವ ಸಾಧಾರಣ ಈ ಶ್ರಾವಣದಾಗ ಒಂದು 8-9 ಹಾಡಿಕೆ ಮಾಡಿದ್ರು ಇವ್ರು ಬರಲ್ಲ. ನೀ ಮದಗೊಂಡ ಮುತ್ಯಾನ ಮರಿ, ನಿನಗೆಂದು ಮದಗೊಂಡ ಮುತ್ಯಾಗ ಅಂತ ಬಿದ್ದ, ಮದಗೊಂಡ ಮುತ್ಯ ಎಲ್ಲೇ ರಾಹುಲ್ ನಾನು ಮರಿ ಅಂತ ಹೇಳ ಇದೇ ಹೇಳ್ತಾರೆ ಇವರು.
ಹಾ ಹಾ. ಹಾ ಹಾ.
ಹೊಟ್ಟೆ ಕೆಚ್ರಿ.
ಪೀರು ದೋಸ್ತಿ ಮಾಡಿ ಜಗತ್ತದೊಳಗ ಕೀರ್ತಿ ಉಳಿಸದ ನನ್ನ ಮಾಯದ ಮಗ ಮಾಧುಲಿಂಗ ಮುತ್ಯ.
ಹೌದ್
ಇದೇ ಭಂಡರಗೊಟ್ಟಿ ಒಳಗೆ ಈಗ ಸದ್ದ ಪೀರ ಮತ್ತು ಮಾಧುಲಿಂಗ ಮುತ್ಯ ಕುಡುದಕ್ಕಾಗಿ ಪೀರ ಭಾಷದ ಹೇಳಿ ನಾ ಉಳ್ದಾದ.
ಹೌದು ಹೌದು.
ಇದು ಎದರಿಂದ?
ಹೌದಾ.
ಗೆಳೆತನದಿಂದ, ಸ್ನೇಹಿತದಿಂದ.
ಹೌದ್ ಹೌದ್. ಹೌದ್ ಹೌದ್.
ಇದೇ ಕರ್ಜಿಗೆ ಒಳಗ ನನ್ನ ಜಿಲ್ಲೆ ಸಾಬ ಮುತ್ಯ ಹಿಂಡ ಸಿದ್ಧರೋಳು ಪುಂಡ ಸಿದ್ಧ ಯಾರು ನನ್ನ ಉಮ್ಮದಿ ಮಲಕಾರ ಸಿದ್ಧ ಮುತ್ಯ ದೋಸ್ತಿ ಮಾಡಿದ್ರು.
ಜಿಲ್ಲೆ ಸಾಬ. ಮಲಕಾರ್ ಸಿದ್ಧ. ಮಲಕಾರ್. ಹೌದಾ.
ಇನ್ನೂವರೆಗೂ ಕರ್ಜಿಗೆ ಮ್ಯಾಗಿಂದ ಹೋಗ್ಬೇಕಾದ್ರೆ ಮಲಕಾರ ಸಿದ್ಧ ಮುತ್ಯಾನ ಮೂರ್ತಿ ಹೋಗಿ ಎಲ್ಲಿ ಕುಂಡಿರ್ತದ? ಕರಜಿಗೆ ಜಿನ್ನೆ ಸಾಬ್ ಮುತ್ಯಾನ ಬಳಿ ಕುಂಡಿರ್ತದ.
ಹಾ ಹಾ.
ಬಾಗಲ ಮುಚ್ಚಿ ಬಿಡ್ತಾರ, ಜನ ಹೊರಗೆ ಕುಂಡಿರ್ತಾರ. ಇಬ್ಬರು ಮಾತುಕತೆ ಆಯ್ತಂದ್ರ ಕಣ್ಣಿನ ಕಣಬಟ್ಲು ಉಚ್ಚಿ ಥಳಂಗಂತೇಳಿ ಆವಾಜ್ ಬರ್ತದ.
ಹೌದ್ ಹೌದಾ.
ಅವಾಗ ಬಾಗಲ ತೆಗೆದು ಮಲಕಾರ ಸಿದ್ಧ ಮುತ್ಯ ಭಕ್ತರ ಮನೆಗೆ ಹೋಗ್ತಾನ.
ಹೌದ್ ಹೌದ್. ಇದು ಸ್ನೇಹ.
ಅವ್ರ ಸ್ನೇಹ ಭೂಮಿ ತಳಿ ಮ್ಯಾಗ ಚಿರ ಉಳಿದಾದ,
ಹಾ ಹಾ, ಇನ್ನ ನೋಡ್ಲಕ್ ಸಿಗ್ತದ.
ನೋಡ್ಲಾಕ ಸಿಗತದ. ಹಿಂಗ ಎಲ್ಲರೇ ಯಾರರ ಪ್ರೇಮ ಮಾಡಿ ಜಗತ್ತದೊಳಗ ಅವರು ಕೂನು ಉಳಿದಿತ್ತು.
ಹಾ.
ಇನ್ನೂ ಹೆಂಗ ಇಲ್ಲಿ ಎಲ್ಲರ ಅವ್ರು ಭೇಟಿ ಆತಿರು, ಹಿಂಗ ಅವ್ರ ಪ್ರೀತಿ ಕೂನು ಉಳ್ದದ ಅಂತ ಹೇಳಿ ಮುಂದಿನ ಸಂಧಿಗೆ ಹೇಳಬೇಕು.
ಹೌದ್ ಹೌದಾ.
ಈ ಫಳ್ಯಾಗ ಪ್ರೀತಿ ವಜ್ಜನಬೇಕು.
ಹೌದ್ ಹೌದ್ ಹೌದಾ.
ಹೌದಲ್ಲ?
ಹಾ.
ಅದಕ್ಕೆ ಅಲೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಸಹಿತ ನಿಮ್ಮ ದಾನದ.
ಹೌದ್ ಹೌದಾ.
ನಿಮ್ಮ ದಾನವನ್ನುಂಟು ಅನ್ನರು ಹೊಗಳುವ ಕುನ್ನಿಗಳ ನಾ ಕಂಡೆ ರಾಮನಾಥ, ನಾ ಕಂಡೆ ರಾಮನಾಥ ಅಂತ ಹೇಳ್ತಾರ.
ಹಾ, ಹಾರಿ ಪೈಪ ತಂದಾರತ್ರಿ ಸರ್ ಇವರು.
ಅದು ಇರ್ಲಿ, ನಾ ಮಾತಾಡ್ದದ.
ಹಾ ಹಾ ಹಾ.
ಯಪ್ಪ, ಇಳೆನು ಪರಮಾತ್ಮಂದಿ ಅದ, ಬೆಳೆನು ಪರಮಾತ್ಮಂದಿ ಅದ, ಸುಳಿದು ಸೂಸುವ ಗಾಳಿ ಸಹಿತ ಪರಮಾತ್ಮಂದಿ ಅದ.
ಹಾ ಹಾ.
ಎಲ್ಲ ಅವಂದು ಉಂಡು ನಾ ಮಾಡಿನಂದ್ರ ಮೆಚ್ಚನ ಪರಮಾತ್ಮ.
ಹೌದ್ ಹೌದ್.
ಹಂಗ ಎಲ್ಲ ನಾ ಮಾತಾಡ್ತಿರ್ತಕ್ಕಂಥ ವಿದ್ಯೆ ಇದೇನದು, ಇದು ಮದಗಣ ಮುತ್ಯ ಕೊಟ್ಟದದ. ಅದಕ್ಕೆ ನಾ ಮದಗಣ ಮುತ್ಯನ ಮರಿ ಅವನ ಹೆಸರು ಹಾಡಿ ಹೊಗಳತ್ತ.
ಹೌದ್.
ಬಾಜಾರಪೇಟ
ಹಾ ಹಾ.
ಒಂದು ಗಜಾನನ ಪುಣ್ಯ ಪೌಳಿ ಒಳಗ ಕೂಡಿರ್ತಕ್ಕಂಥ ಎಲ್ಲ ಕಲಾ ಪ್ರೇಮಿಗಳಿಗೆ ಈ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಬೆಳಂಡಗಿ ಸಂಘದ ವತಿಯಿಂದ ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ ಅದಕ್ಕ ಮಹಾತ್ಮರು, ಮಹಾಜ್ಞಾನಿಗಳು, ಮಹಾನ್ ವೇದಾವಿಗಳನ್ನ ಮಾತಿನೊಳಗೆ ಹಿಂಗೆ ಹೇಳ್ತಾರ.
ಹಾ ಹಾ. ಹೌದ್ ಹೌದು. ಹೇಳಿ. ಏನ್ ಹೇಳ್ತಾರ್ರಿ?
ಎತ್ತನ ಮಾಮರ ಎತ್ತನ ಕೋಗಿಲೆ,
ಹಾ ಹಾ.
ಎತ್ತನಿಂದೆತ್ತ ಸಂಬಂಧವಯ್ಯ.
ಹೌದ್ ಹೌದು.
ಹೌದಲ್ಲ?
ಹಾ.
ಎತ್ತನ ಮಹಾಮರ ಎತ್ತನ ಕೋಗಿಲೆ, ಎತ್ತನಿಂದೆತ್ತ ಸಂಬಂಧವಯ್ಯ.
ಹಾ ಹಾ.
ಬೆಟ್ಟದ ಮೇಲಿನ ನೆಲ್ಲಿಕಾಯಿ ಸಮುದ್ರದಡಿಯಲ್ಲಿಯ ಉಪ್ಪು ಎತ್ತನಿಂದೆತ್ತ ಸಂಬಂಧವಯ್ಯ.
ಹೌದು ಹೂರದ.
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿ ಮಹಾತ್ಮರು ಹೇಳ್ತಾರ.
ಹೌದು ಹೌದು. ಇದೇ ಯಾಕೆ ಹೇಳಿದ್ರಿ ಸರ?
ಜಗತ್ತದೊಳಗ
ಹಾ ಹಾ
ನೋಡು, ವಸಂತ ಋತು ಬಂದಾಗ ಮಾವಿನ ಗಿಡದೊಳಗ ಹಣ್ಣು ಪಕ್ವ ಆಗುತ್ತಾವು. ಆಕಾಶದೊಳಗೆ ತಿರುಗಿರತಕ್ಕಂಥ ಕೋಗಿಲೆ ಕುಹೂ ಕುಹೂ ಅಂತ ಹೇಳಿ ಬಂದು ಮಾವಿನ ಗಿಡದೊಳಗೆ ಕುಂಡಿರ್ತಾವಂದ್ರ ಆಕಾಶದಲ್ಲಿ ಇರ್ತಿರ್ತಕ್ಕಂಥ ಕೋಗಿಲೆಯಲ್ಲಿ ಈ ಒಂದು ವಸಂತ ಋತು ಒಳಗೆ ಹೂ ಬಿಡ್ತಿರ್ತಕ್ಕಂಥ ಮಾವಿನ ಗಿಡ ಎತ್ತನಿಂದ ಎತ್ತ ಸಂಬಂಧ.
ಹೋಗಿ. ಹಾ ಹಾ ಮಾವಿನ ಗಿಡ. ಹೌದು ಹೌದು, ಭಾಳ ದೂರ ಸಂಬಂಧ ಇಲ್ಲ.
ಎಲ್ಲೋ ಬೆಟ್ಟದ ಮ್ಯಾಗ ಗಿಡ ಇದ್ದು ನೆಲ್ಲಿಕಾಯಿ ಆಗ್ತದ, ಸಮುದ್ರದೊಳಗೆ ಹುಣ್ಣಿಮೆಗೆ ಉಕ್ಕು ಬರಾನೆ ಉಪ್ಪು ತಯಾರಾಗ್ತದ.
ಹಾ ಹಾ ಹೌದ್
ಬೆಟ್ಟದ ಮ್ಯಾಲಿನ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪ ಎತ್ತನಿಂದೆತ್ತ ಸಂಬಂಧ.
ಹೌದ್ ಹೌದ್. ಹಾ ಹಾ
ಅದರಂತೆ ಈ ಪರಮಾತ್ಮನ ಸೇವಾ ನಾವು ಮಾಡ್ಲತ್ತಿದೇವಪ್ಪ.
ಹೌದ್ ಹೌದು.
ಏನು ಈ ಪರಮಾತ್ಮನ ಸೇವಾ ನಾವು ಮಾಡ್ಲತ್ತಿದೆವು.
ಹಾ
ಪರಮಾತ್ಮ ಈ ಸಿದ್ಧರ ಸಿದ್ಧಟಿಗೆ ಆಧ್ಯಾತ್ಮ ವೇದ ಪುರಾಣಗಳು ಎಂದೋ ಆಗಿ ಹೋಗೋದಾವು, ಇನ್ನೂ ಕೂಡ ಕಲಿಯುಗದೊಳಗೆ ನಾವು ಮಾತಾಡ್ಲತ್ತಿದೇವು ಅಂದ್ರ ಅದಕ್ಕೆ ನಮಗ ಎತ್ತನಿಂದೆತ್ತ ಸಂಬಂಧ ಅಂತ ಹೇಳ್ತಾರ.
ಹೌದ್ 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 ಹೌದ್.
ನಿಜಗೂ ಇವರು ಕೈವಲ್ಯದಾಗ ಒಂದು ಮಾತು ಹೇಳ್ತಾರೆ, ದುರಿತ ಕರ್ಮವನ್ನಲ್ಲದೊಡೆ ಪುಣ್ಯವನ್ನೇ ಮಾಡು.
ಏನ್ ಹೇಳ್ತಾರ್ರಿ ಸರ? ಹಾ ಹಾ
ಏನು? ದುರಿತ ಕರ್ಮವನ್ನಲ್ಲದೊಡೆ ಪುಣ್ಯವನ್ನೇ ಮಾಡು, ಹರ ನಡವಿಡಿ ಶಾಂತರೊಡ ನಾಡು.
ಹಾ ಹಾ ಹೌದ್ ಹೌದ.
ಏನು?
ಹಾ
ಹರ ನಡುವಿಡಿ ಶಾಂತರೊಡ ನಾಡು, ಕರುಣಿದ ಜೀವಿರೊಳು ನಿವೇದಿತನಾಗು, ಪೊರೆ ಪೋರ್ದಿನರಿಂದ ಬೆಸೆಸುವ ಅಂತ ಹೇಳ್ತಾರ.
ಹಾ ಹೌದ್ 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 ಹೌದು.
ನಿಜಗುಣಗಳು ಕೈವಲ್ಯದಾಗ ಹೇಳೋದು, ನಾ ಹೇಳಿಲ್ಲ.
ಹಾ ಹಾ
ಏನು? ಹೇ ಮನುಷ್ಯನೇ, ಇರುವೆ 83,99,999 ಜೀವರಾಶಿಗಳು ತೆರಿಗೆ ಬಂದಿರತಕ್ಕಂಥ ಇದು ಮಾನವ ಜನ್ಮದ ಹುಚ್ಚ, ಇದು ಕೊನೆ ಜನ್ಮದ.
ಹೌದ್ ಹೌದ. ಹಾ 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 ಹಾ
ಈ ಜನ್ಮದೊಳಗ ನೀ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಳಿಸ್ಲಾಕ ಓಡಾಡ್ಲತ್ತೀವಿ.
ಹೌದ್ ಹೌದ.
ಧರ್ಮದಿಂದ ನಡಿ, ಅಧರ್ಮವನ್ನು ಮೆಟ್ಟಿ ತುಳಿ, ಧರ್ಮಂ ಸುಖಂ ಪ್ರಾಪ್ತಿ ಅಂತ ಹೇಳ್ತಾರ.
ಹಾ ಹಾ ಹೌದ್ ಹೌದ್ ಹೌದ.
ಏನು? ಧರ್ಮಂ ಸುಖಂ ಪ್ರಾಪ್ತಿ ಅಂದ್ರ ಧರ್ಮದಿಂದ ನಡೆದಪ್ಪ ಅಂದ್ರ ನಿನ್ನಲ್ಲಿರ್ತಿರ್ತಕ್ಕಂಥ ಪಾಪ ಕರ್ಮಗಳು ತ್ಯಾಗ ಆಗುತ್ತವು, ಪುಣ್ಯ ಕರ್ಮಗಳು ಬರ್ತಾವ ತಿಂಗ ನಿಜಗುಣಿಗಳು ಕೈವಲ್ಯದ ಹೇಳ್ಯಾರ.
ಹಂಗ್ರಿ? ಹಾ ಹಾ ಹೌದ್ ಹೌದ್ ಹೌದು.
ಹೌದಲ್ಲ?
ಹಾ
ಇನ್ನು ನಿಮಗನ್ನಿಸ್ತದ ಪಾಪ ಕರ್ಮಗಳಂದ್ರೆ ಯಾವುವು, ಪುಣ್ಯ ಕರ್ಮಗಳು ಇದು ಗೊತ್ತಿದ್ರೆ ನಿಮಗೆ ತ್ಯಾಗ ಮಾಡ್ಲಕ್ ಬರ್ತದ.
ಏನ್ರಿ? ಹಾ ಹಾ ಹೌದ್ ಹೌದ್ ಹೌದು.
ಸುಮ್ಮ ತ್ಯಾಗ ಮಾಡೋರು ಬರ್ಲಕ್ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ.
ಅದಕ್ಕ ವೇದವ್ಯಾಸರು ಪುರಾಣದೊಳಗೆ ಹೇಳ್ತಾರೆ ಏನು?
ಏನ್ ಹೇಳ್ತಾರ್ರಿ?
ಪರೋಪಕಾರಾಯ ಪುಣ್ಯ, ಪರಪೀಡಾಯ ಪಾಪ ಅಂತ ಹೇಳ್ತಾರೆ.
ಹೌದ್ ಹೌದ.
ಅಂದ್ರ ಒಂದು ಗಿಡ ಬಿಸಿಲು ತಿಂದ ಹಣ್ಣು ಕೊಡ್ತದ ಪರೋಪಕಾರಕ್ಕಾಗಿ.
ಹೌದು ಹೌದು ಹೌದು. ಹಾ ಹಾ.
ಹಸು ಹುಲ್ಲು ತಿಂದು ಹಾಲು ಕೊಡ್ತದ, ಅದು ಪರೋಪಕಾರಕ್ಕಾಗಿ.
ಹೌದು ಹೌದು ಹೌದು. ಹಾ. ಹೌದು ಹೌದು.
ಹೌದಲ್ಲ? ಇದು ಮನುಷ್ಯ ಜನ್ಮದ ಹುಚ್ಚ, ಹುಟ್ಟಿ ಬಂದ ಬಳಕ ನೀ ಏನು ಮಾಡಿ ಪರೋಪಕಾರಕ್ಕಾಗಿ ಅಂತ ಹೇಳ್ತಾರ ಅವ್ರು.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಈ ಪರೋಪಕಾರವನ್ನು ಮಾಡಿದ್ದೆ ಆದ್ರ ನಮ್ಮಲ್ಲಿ ಧರ್ಮ ಪ್ರಾಪ್ತಿ ಆಗ್ತದ.
ಏನಾಯ್ತು? ಹೌದು ಹೌದು.
ಆ ಧರ್ಮ ಅನ್ನೋದು ಪುಣ್ಯ ಕರ್ಮದ.
ಹಾ ಹಾ.
ಆ ಪುಣ್ಯ ಮಾಡಿದ್ದೆ ಆದ್ರ ನಿಮಗ ಮೋಕ್ಷದ ಅಂತ ಹೇಳ್ತಾರೆ.
ಹೌದು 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 ಹೌದು.
ಹೌದಲ್ಲ?
ಹಾ.
ಮೋಕ್ಷದ ಹಾದಿ ಹಿಡಿಬೇಕಂದ್ರ ಇಲ್ಲಿ ಇದು ಹೇಳೋ ತಾತ್ಪರ್ಯ ಯಾಕಂದ್ರ ನಿಮಗನಿಸ್ಬೋದು ಇವ ಯಾನ್ ಹೇಳುತ್ತಾ ಎಲ್ಲಿಗೆ ಬತ್ತತ್ತ.
ಹೆಂಗ್ರಿ?
ನಿಮಗ ಪ್ರೀತಿ ಸ್ನೇಹ ಇವು ಎರಡರ ನಡುವ ಮೋಕ್ಷ ಎಲ್ಲಿ ಬರ್ತದ?
ಅದು ಹೇಳುದದ.
ಮೋಕ್ಷ ಯಾನು ಸ್ನೇಹತನ ಮಾಡಿದ್ರ ಮೋಕ್ಷದೋ, ಏನು ಪ್ರೀತಿ ಮಾಡಿದ್ರ ಮೋಕ್ಷದ.
ಹೌದು.
ನಿಮಗೆ ಹೇಳೋ ಸಲುವಾಗಿ ಇದೆಲ್ಲ ಹೇಳ್ಕೊತ ಬರ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ
ಹಾ ಹಾ. ಏನಾಯ್ತ್ರಿ?
ಏನು ಪ್ರೀತಿ ಶ್ರೇಷ್ಠ,
ಏನು ಸ್ನೇಹ ಶ್ರೇಷ್ಠ,
ಸ್ನೇಹ ಶ್ರೇಷ್ಠ ಅಂತ ಒಂದು ಮಾತು ಕೇಳಾರ.
ಹೌದು ಹೌದು.
ಹೌದಲ್ಲ?
ಹಾ.
ಇಲ್ಲ ಗುಗದಾಟಿ ಶಿವ ಮಾಸ್ತರ್ ಅಂದ್ರ ಭಾಳ ತಿರುಗಾಡಿ ಹಾಡ್ಲತ್ತಾನ ಶಾಣ್ಯಾನತ್ ನಾ ಮಾಡಿದ.
ಅವ್ರು ನಿಮಗೆ ಅತ್ತಾರ್ರಿ, ಶಿಸ್ತು ಎಚ್ಚರಿ ಹಾಡ್ರಿ ದಬಾಣಿಕೆ ಕೊಡ್ಲಾಕತ್ತಾರ ಅನ್ಸ್ಲತ್ತದ ನನಗ.
ಕೆಲವೊಂದು ಮಂದಿಗೆ ಈ ಇವ್ರು ಯಾನ್ ಹಾಡೋರು ಅದಾರಲ್ರಿ ನಮ್ಮ ಜೋಡ, ಇವ್ರಿಗೆ ಮದಗೊಂಡ ಮುತ್ಯಾನ ಮರಿ ಅಂದ್ರ ಥಂಡಿ ಉರಿ ಹತ್ತದ ಇನ್ನೊಂದು.
ಹಾ ಹಾ. ಹಾ ಹಾ, ಭಾಳ ಹಚ್ಕೋತಾರ್ರಿ ಹಂಗ ಅನ್ನ ಇವ್ರು.
ಮದಗೊಂಡ ಮುತ್ಯಾನ ಮರಿ ಅಂದ್ರೆ ಇವ್ರಿಗೆ ಹೊಟ್ಕಿಚ್ ಭಾಳ ಸಹನೆ ಆಗಲ್ಲ ಇವ್ರಿಗೆ.
ಭಾಳ ಭಾಳ ರೀ, ಹಾ ಹಾ, ಆಗುದಿಲ್ಲ.
ಯಾಕಂದ್ರೆ ಮದಗೊಂಡ ಮುತ್ಯ ಅಂತ ಕೀರ್ತಿ ಭೂಮಿ ತಲೆ ಮ್ಯಾಗ ಮಾಡ್ಯಾನ.
ಹೌದು ಹೌದು ಹೌದು.
ಅವನ ಹೆಸರು ಹೇಳಿ ಇವು ಯಾರು ಕೀರ್ತಿ ಮಾಡಿ ಗಿಡ್ಯಾವತ್ತ ಈ ಅಂಜಿಕೆಗೆ ಇವು ಬರೇ ಎಲ್ಲಿ ಹೋಗ್ತೀರಿ ನೋಡ್ರಿ. ಸರ್ವ ಸಾಧಾರಣ ಈ ಶ್ರಾವಣದಾಗ ಒಂದು 8-9 ಹಾಡಿಕೆ ಮಾಡಿದ್ರು ಇವ್ರು ಬರಲ್ಲ. ನೀ ಮದಗೊಂಡ ಮುತ್ಯನ ಮರಿ, ನಿನಗೆಂದು ಮದಗೊಂಡ ಮುತ್ಯಾಗ ಅಂತ ಬಿದ್ದ, ಮದಗೊಂಡ ಮುತ್ಯ ಎಲ್ಲೇ ರಾಹುಲ್ ನಾನು ಮರಿ ಅಂತ ಹೇಳ ಇದೇ ಹೇಳ್ತಾರೆ ಇವರು.
ಹಾ ಹಾ. ಹಾ ಹಾ.
ಹೊಟ್ಟೆ ಕೆತ್ರಿ.
ನಿಮ್ಗೊಂದು ಮಾತು ಹೇಳ್ತಾ, ಮದಗೊಂಡ ಮುತ್ಯ ನನಗೆ ನೋಡ್ದಂದ್ರೆ ನಾ ಮರಿ ಆಗ್ತೀನಿ ನಾನು.
ಏನ್ರಿ? ಹಾ ಹಾ.
ಇದು ಜ್ಞಾನಿಗಳು ಅಜ್ಞಾನದೊಳಗೆ ಹಾಡ್ಲಕ್ ಹೋಗಬೇಡಪ್ಪ.
ಹೌದು
ಇದು ಬ್ರಹ್ಮ ವೇದಿಕೆ ಅದ, ನಿನ್ನ ಕುಬಿ ಯಾರು ಇದ್ರ ಧ್ಯಾನದೊಳಗೆ ಬರಲಿ.
ಹೌದು ಹೌದು.
ಇದು ಗುಳ್ಳವನ ಸುದ್ದಿ ಬೇಡ.
ಹಾ, ಮುಂದ್ ಶಿಸ್ತು ಮಾತಾಡ್ರಿ ಸರ್ ಅಂತ ಹೇಳ್ತಾರ ಅವರು, ಶಿಸ್ತು ಹಾದಿ ಹಿಡಿ ಅಂತ.
ನೋಡ್ರಿ, ಖೂನ್ ಹಿಡಿದ್ರೆ ಜ್ಞಾನ ಪ್ರಾಪ್ತಿ ಆಗುದಿತ್ತಂದ್ರೆ ನಿಮ್ಗೊಂದು ಮಾತು ಹೇಳ್ತಾ,
ಹೌದು ಹೌದು.
ಏಕಲವ್ಯ ದ್ರೋಣಾಚಾರ್ಯಗೆ ಗುರು ಉಪದೇಶ ಬೇಡ್ಲಕ್ ಹೋಗಿದ.
ಹೌದು ಹೌದು.
ಹೌದಲ್ಲ?
ಹೌದು.
ಏಕಲವ್ಯ ದ್ರೋಣಾಚಾರ್ಯಗೆ ಗುರು ಉಪದೇಶ ಬೇಡ್ಲಕ್ ಹೋದತ್ ಮುಂದೆ ಏಕಲವ್ಯ ಅವನಿಗೆ ವಿದ್ಯಾ ಕೊಟ್ಟನ?
ಹಾ ಹಾ, ಇಲ್ಲ.
ದ್ರೋಣಾಚಾರ್ಯ ಏಕಲವ್ಯಗೆ ನಿನಗೆ ಉಪದೇಶ ಮಾಡ್ಲಿಕ್ಕೆ ಬರುವುದಿಲ್ಲ, ನೀ ಹೋಗಲ್ಲ.
ಹೌದು.
ನೋಡು, ನೀ ಹೋಗಂದನ. ಆದರೂ ಏಕಲವ್ಯ ದ್ರೋಣಾಚಾರ್ಯ ಮೂರ್ತಿ ಮಾಡಿ ಜಗತ್ತದೊಳಗ ಶ್ರೇಷ್ಠ ಧನುಷ್ಯ ಬಾಣ ಕೈಯಾಗ ಹಿಡಿದು ಯುದ್ಧ ಮಾಡಿ ದೊಡ್ಡ ವಿದ್ಯಾ ಕಲ್ತಾನ.
ಹೌದ್. ಹೌದ್ ಹೌದ್.
ಇದು ಎದರಿಂದ?
ಹಾ ಹಾ.
ಗುರುವಿಂದ ಒಂದೇ ಒಂದು ಮೂರ್ತಿ ಮಾಡುವುದರಿಂದ.
ಹಾ ಹಾ, ನಮ್ಗ ಇಲ್ಲಿ ಹಂಗೆ ಅದ.
ಹಂಗ ಈ ಶಿವಸ್ಥಾನನಂತ ಫಳಿ ಒಳಗ ಯಾವಾಗ ಉಟಗಿ ರಾಹುಲ್ ಮಾಸ್ತರ್ ನಿತ್ ಮಾತಾಡ್ತಾನ ನೋಡು, ಅವಾಗ ಗುರು ಮದುಗೊಂಡು ಮುತ್ಯಾನಂತ ಮೂರ್ತಿ ಸದಾ ಕಂಡು ಎದುರು ನಿಂದಿರ್ತದ.
ಹಾ ಹಾ, ಅವಾಗ
ಆ ಮೂರ್ತಿನ ನನಗ ಆ ವಿಶ್ವಾಸ ತೋರಿಸ್ತದ. ಆತ್ಮೀಯ ಬಂಧುಗಳು, ಆ ಮೂರ್ತಿನೇ ನನಗೆ ಉಪದೇಶ ಕೊಡ್ತದೆ.
ಹೌದು ಹೌದು.
ಇದು ಸಭಾದ ಕೈಯತ್ತೆ.
ಹೌದು, ಇವ್ರು ಬೇರೆ ತಂದಾರಿ ಸರ.
ನನಗ ಆ ಮೂರ್ತಿ ಉಪದೇಶ ಕೊಡ್ತಾ ಅಂತೇಳಿ ನಾ ಮದಗೋಣ ಮುತ್ಯಾನ ಮರಿಯತ್ತ.
ಹಾ ಹಾ.
ಯಾಕಂದ್ರ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಸಹಿತ ನಿಮ್ಮ ದಾನದ.
ಹೌದು ಹೌದು.
ನಿಮ್ಮ ದಾನವನ್ನುಂಟು ಅನ್ನರು ಹೊಗಳುವ ಕುನ್ನಿಗಳ ನಾ ಕಂಡೆ ರಾಮನಾಥ, ನಾ ಕಂಡೆ ರಾಮನಾಥ ಅಂತ ಹೇಳ್ತಾರ.
ಹಾ, ಹಾರಿ ಪೈಪ ತಂದಾರತ್ರಿ ಸರ್ ಇವ್ರು.
ಅದು ಇರ್ಲಿ, ನಾ ಮಾತಾಡುದಲ್ಲ.
ಹಾ ಹಾ ಹಾ.
ಯಪ್ಪ, ಇಳೆನು ಪರಮಾತ್ಮಂದಿ ಅದ, ಬೆಳೆನು ಪರಮಾತ್ಮಂದಿ ಅದೋ, ಸುಳಿದು ಸೂಸುವ ಗಾಳಿ ಸಹಿತ ಪರಮಾತ್ಮಂದಿ ಅದ.
ಹಾ ಹಾ.
ಎಲ್ಲ ಅವಂದು ಉಂಡು ನಾ ಮಾಡಿನಂದ್ರ ಮೆಚ್ಚನ ಪರಮಾತ್ಮ.
ಹೌದು ಹೌದು.
ಹಂಗ ಎಲ್ಲ ನಾ ಮಾತಾಡ್ತಿರ್ತಕ್ಕಂಥ ವಿದ್ಯೆ ಇದೇನದು, ಇದು ಮದಗಣ ಮುತ್ಯ ಕೊಟ್ಟದದ. ಅದಕ್ಕೆ ನಾ ಮದಗಣ ಮುತ್ಯನ ಮರಿ ಅವನ ಹೆಸರು ಹಾಡಿ ಹೊಗಳತ್ತ.
ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಹೇಳ ಬರೋಣ ನೋಡ್ರಿ.
ಏನಾಯ್ತು?
ಜಗತ್ತದೊಳಗ ಆ ಬೇನೂರ್ ಲಕ್ಷ್ಮಣ ಮಾಸ್ತರ ಹಾರಿ ಹಿಡ್ಕೊಂಡು ಬಂದು ಡೊಳ್ಳಿನ ಹಾಡಿಕೆ ಮಾಡಿ ಬೆಂಗಳೂರು ಪೊಲೀಸ್ ನೌಕರಿ ಹೋದ್ರತ್ತ.
ಹಾ ಹಾ.
ಜಗತ್ತದೊಳಗೆ ಪೈಪ್ ಹಿಡಿದು ಹಾಡಿಕೆ ಮಾಡಿ ಸ್ವರ್ಗವಾಸಿಯಾಗಿ ಹೋಗಿ ಆ ಪೈಪ್ ಇವ್ರ ಬಳಿ ಉಳ್ದದತ್ ನೋಡ್ರಿ.
ಇವ್ರು ಕುಲ್ಲ ಪೈಪಿ ಅದ ತಿನ್ನ ಇದ್ರಾಗ.
ಪೈಪ ಹಾರಿ ಇಟ್ಕೊಂಡ್ರ ನೀ ಅನ್ ಶಾಣೆ?
ಹಾ ಹಾ, ಎಲ್ಲಿ ಬೇಕಾವ ಪೈಪ?
ಓ ಗುಗದಡ್ಡಿ ಶಿವ ಮಾಸ್ತರ, ಎಷ್ಟೋ ಮಂದಿ ಕೈಯಾಗ ಬಂದೂಕ್ ಹಿಡ್ಕೊಂಡು ಹಾಡ್ಲಿಕ್ಕೆ ಬಂದವ್ರಿಗೆ ಅದೇ ಬಂದೂಕ್ ಹೊಳ್ಳಿ ಅವರು ತಲೆಗೆ ಹಿಡ್ದವ.
ಹಾರಿ. ಆಹಾ.
ಉಟಗಿ ರಾಹುಲ ಮಾಸ್ತರನ, ಉಟಗಿ ರಾಹುಲ ಮಾಸ್ತರನ, ನೀ ಪೈಪ ಹಾರಿ ತೊಗೊಂಡು ಬಂದಿರಿ, ಇದು ಹೋತ್ ಹೋತು ಬುಕ್ಕಣಿ ಮಾಡಿ ಹೊಳ್ಳಿ ಹೊಡ್ಯಾವ ನೀವ.
ಆಹಾ. ಇಲ್ಲೇ ಒಗಿಲತ್ತಿಲ್ಲ ಇಲ್ಲಿ ನಿಗಡಿ ಕೆರೆಯಾಗ.
ವಿಷಯ ಮಾತಾಡಿ ನಿನಗೆ ಗುರ್ತಿದ್ರ ಸುಮ್ಮ ಪೈಪ ವೀಪ ಅಂದ್ರೆ ಕೆಲಸ ಆಗೋದಿಲ್ಲ.
ಹಾ ಹಾ.
ನಿಮಗೊಂದು ಸ್ನೇಹಿತನ ಬಗ್ಗೆ ಉದಾಹರಣೆ ಕೊಡ್ತಾ.
ಹೌದು ಹೌದು.
ಏನು ಜಗತ್ತದೊಳಗ ಶ್ರೇಷ್ಠ ಸ್ನೇಹಿತರು ಅನ್ಸ್ಕೊಂಡ್ರಿ ಯಾರು?
ಯಾರ್ರಿ ಸರ?
ಕೃಷ್ಣ ಪರಮಾತ್ಮ ಮತ್ತು ಸುಧಾಮ.
ಸುಧಾಮ. ಹೌದು ಹೌದು.
ಹೌದಲ್ಲ?
ಹೌದು.
ಸ್ನೇಹಿತರೊಳಗ ಲಕ್ಷಣಗಳು ಅದಾವು.
ಹೆಂಗ್ರಿ?
ವಿಷಯ ಬೆಳೆಸ್ತೇವಂದ್ರ ಹೆಂಗ ಬಿಲ್ಡಿಂಗ್ ಪಾಯ ಅನ್ನೋದು ಇರ್ತದಲ್ಲ, ಹಂಗ ವಿಷಯಕ್ಕೆ ಕೆಲವೊಂದು ಲಕ್ಷಣಗಳದಾವ.
ಹಾ ಹಾ. ಅದಾವ ಅದಾವ ಅದಾವ.
ಹೌದಲ್ಲ?
ಹಾ.
ಈ ಸ್ನೇಹಿತರ ಲಕ್ಷಣಗಳು ಯಾವ್ಯಾವ ಹೇಳ್ತೀನಿ ಕೇಳಿ.
ಯಾವ್ರಿ ಸರ?
ಪರಸ್ಪರ ಸಂವಹನ, ಪರಸ್ಪರ ಪ್ರಾಮಾಣಿಕತೆ, ಪರಸ್ಪರ ಗೌರವ, ಪರಸ್ಪರ ಗೌರವ ಸ್ಥಳ.
ಹಾ ಹಾ. ಹೌದು ಹೌದು. ಹಾ ಹೌದು ಹೌದು.
ಹಿಂಗ ಮತ್ತ ಒಂದು ಪುರಸ್ಕರ್ತ, ಮತ್ತೊಂದು ಮನೋರಂಜನೆ ಅಂತ ಹಿಂಗ ಸ್ನೇಹಿತನ ಲಕ್ಷಣಗಳದಾವು.
ಹೌದ್. ಅದಾವ ಅದಾವ ಅದಾವ.
ಪ್ರೀತಿ ವಿಷಯ ಹಿಡಿದ್ರಿ, ಪ್ರೀತಿಯ ಲಕ್ಷಣಗಳು ಯಾವ್ಯಾವ ಮುಂದಿನ ಸಂಧಿಗೆ ಹೇಳಬೇಕು.
ಹಾ ಹಾ. ಹೌದು.
ಈ ಫಳ್ಯಾಗ ಪ್ರೀತಿ ವಿಷಯ ವಾಜ್ಯ ಅನ್ಬೇಕು.
ಹೌದು, ಫೌಂಡೇಶನ್ ಹಾಕ್ರಿ ಮೊದಲು ಫೌಂಡೇಶನ್.
ಇಲ್ಲಿ ಕೃಷ್ಣ ಸುಧಾಮನಿಗೆ ಹೇಳ್ತಾನೆ, ಹಂಗದ ಕೇಳ್ರಿ.
ಹೆಂಗ್ರಿ?
ಮನಿ ಒಳಗ ದೊಡ್ಡ ದ್ವಾರಕಾದೊಳಗ ಕೃಷ್ಣ ಪರಮಾತ್ಮ ಇದ್ದ.
ಹೌದು ಹೌದು.
ದ್ವಾರಕಾದೊಳಗ ಕೃಷ್ಣ ಪರಮಾತ್ಮ ಇದ್ದ.
ಹಾ ಹಾ.
ಮತ್ತು ಆತನ ಸ್ನೇಹಿತ ಸುಧಾಮ ಏನು ಬೇಕಾದ ಇತ್ತು.
ಹೌದು ಹೌದು.
ಹೌದಲ್ಲ?
ಹಾ.
ಏನು ಬೇಕಾದ ಇತ್ತು, ಸುಧಾಮ ಮಾತ್ರ ಬಡತನ ಪರಿಸ್ಥಿತಿ ಅವ ಇದ್ದ.
ಕಡು ಬಡತನ.
ಕೃಷ್ಣ ಪರಮಾತ್ಮಗ ನಾ ಏನಾರ ಮಾಡಿ ನಂದೊಂದು ತುತ್ತನ್ನು ಅವನಿಗೆ ನೀಡ್ಬೇಕಂತೇಳಿ ಒಂದು ಕಾಗದನೊಳಗ ಅವಲಕ್ಕಿ ಕಟ್ಕೊಂಡು ಬಂದ.
ಏನ್ ಮಾಡ್ದ? ಹೌದು ಹೌದು.
ಅವಲಕ್ಕಿ ಕಟ್ಕೊಂಡು ಬಂದು ದ್ವಾರಕಾದ ಬಾಗಿಲು ಒಳಗೆ ನಿಂದಿರ್ತಿದ್ದ. ದ್ವಾರಕಾ ಪಾಲಕರು ಏನು ಮಾಡಿದ್ರು? ಏ ನೀ ಯಾರೋ ಅಂತ ಕೇಳಲಿ, ನಾ ಕೃಷ್ಣ ಪರಮಾತ್ಮನ ಗೆಳೆಯಾದಿನಂದ.
ಹೌದು ಹೌದು ಹೌದು.
ಅವಾಗ ಹೇಳ್ತಾರೆ, ಎಲ್ಲಿ ಗೆಳ, ನಡಿ ನಡಿಲಿ ಹೋಗಿಲಿ ನಡಿಲಿಲ್ಲ ತಲಾನೆ. ಇವನಿಗೆ ನುಗ್ಸುದು ಕೃಷ್ಣ ಪರಮಾತ್ಮ ದ್ವಾರಕಾದಂದು ನೋಡ್ತಿದ್ದ.
ಹೌದು ಹೌದು.
ಏ ಅವ ನನ್ನ ಆತ್ಮೀಯ ಸ್ನೇಹಿತ ಅದಾನೋ, ಅವನಿಗೆ ನುಗ್ಸ್ಲಾಕ ಹೋಗಬೇಡ್ರಿ ಬಿಡ್ರಿ ಅಂತೇಳಿ ಸುಧಾಮಗೊಳಗೆ ಬಿಡಿಸದ ಯಾರು?
ಕೃಷ್ಣ ಹೌದು ಹೌದು.
ಕೃಷ್ಣ ಪರಮಾತ್ಮ. ಅವಾಗ ಕೃಷ್ಣ ಪರಮಾತ್ಮನ ತೊಡಿ ಮ್ಯಾಗ ಕೂತು ಉಳಿಸದ ಯಾರಿಗೆ? ಸುಧಾಮನಿಗೆ. ಕೃಷ್ಣ ಪರಮಾತ್ಮ ಇಬ್ಬರು ಅವಲಕ್ಕಿ ತಿಂದ್ರು.
ಹೌದು ಹೌದು.
ಹೌದಲ್ಲ?
ಹಾ.
ಯಪ್ಪ, ನನ್ನ ನಿನ್ನ ಗೆಳತಲ ಜಗತ್ತದೊಳಗ ಅಜರಾಮರ ಉಳಿಲಿ, ಅಜರಾಮರ ಉಳಿಲಿ ಅಂತೇಳಿ ಆಶೀರ್ವಚನ ಆಯ್ತು.
ಹಾ ಹಾ.
ಸುಧಾಮ ಹೊಳ್ಳಿ ಉಣಿಸಿ ಮನಿಗೆ ಹೋಗ್ತಿದ್ದ.
ಏನಾಯ್ತು?
ಗುಡಿಸಲಿದ್ದಂತ ಮನಿ ಬಂಗಾರ ಮನಿಯಾಗಿತ್ತು. ಆತ್ಮೀಯ ಬಂಧುಗಳೇ, ಬಂಗಾರ ಮನಿಯಾಗಿತ್ತು.
ಹೌದು ಹೌದು ಹೌದು. ಹೌದು.
ಎದರಿಂದ? ಇದು ಸುಧಾಮ ಮತ್ತು ಕೃಷ್ಣರಲ್ಲಿ ಇರ್ತಿರ್ತಕ್ಕಂಥ ಸ್ನೇಹದಿಂದ.
ಸ್ನೇಹದಿಂದ. ಹೌದು ಹೌದು.
ನಿಮ್ಗೊಂದು ಮಾತು ಹೇಳುವುದಿಲ್ಲ.
ಏನು?
ಕೃಷ್ಣ ಸುಧಾಮನ ಸ್ನೇಹದಿಂದ ಹೊಳ್ಳಿ ಹೋಗೋದ್ರೊಳಗ ಗುಡಿಸ್ಲಿದ್ದಂತ ಮನಿ ಬಂಗಾರ ಆಗ್ಯದ.
ಹೌದು ಹೌದು ಹೌದು.
ಮತ್ತ ಕೃಷ್ಣ ಪ್ರೀತಿ ಮಾಡಿದ್ದು ಯಾರಿಗೆ?
ಯಾರಿಗ್ರಿಪ್ಪ?
ರಾಧಾನ ಮ್ಯಾಗ ಪ್ರೀತಿ ಮಾಡಿದ.
ಹಾ ಹಾ.
ಆದ್ರ ಕೃಷ್ಣ ರಾಧನ ಪ್ರೀತಿ ಅಜರಾಮರ ಉಳಿತು?
ಇಲ್ಲಿಲ್ಲ.
ಅದಕ್ಕಾಗಿನೇ ಈಗ ಭೂಮಿ ತಲೆ ಮ್ಯಾಗ ಜಾನಪದ ಬಂದಾವು.
ಹೆಂಗ?
ಏನ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೇದವ ಮದುವೆ ಅದು ಆರಾಧೇನ.
ಹಾ ಹಾ. ಹೌದು ಹೌದು.
ದೇವಾನು ದೇವತೆಗಳು ಬೇರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು, ನಾವೆಲ್ಲಿ ಒಂದಾಗಬೇಕು ಮಾನವರು.
ಹೌದು. ಹೌದು.
ಹುಚ್ಚ ನಿನ್ನ ಪ್ರೀತಿ ದೇವಾನು ದೇವತರಿಗೆ ಸಹಿತ ಸಿಕ್ಕಿಲ್ಲ,
ಪ್ರೀತಿ ಸಿಕ್ಕಿಲ್ಲ, ಸಿಗುದಿಲ್ಲ.
ಆದ್ರೆ ಅವರು ಸ್ನೇಹದಿಂದ ಜಗತ್ತದೊಳಗೆ ಇಂಥದ ಖೂನು ಉಳಿಸ್ಯಾರ.
ಹಾ ಹಾ.
ಅದಕ್ಕ ಜಗತ್ತದೊಳಗ ಸ್ನೇಹ ಹೆಚ್ಚಿಂದದ.
ಹೌದು ಹೌದು ಹೌದು.
ಯಾಕಂದ್ರ ಪೀರು ದೋಸ್ತಿ ಮಾಡಿ ಜಗತ್ತದೊಳಗ ಕೀರ್ತಿ ಉಳಿಸದ ನನ್ನ ಮಾಯದ ಮಗ ಮಾಧುಲಿಂಗ ಮುತ್ಯ.
ಹೌದ್.
ಇದೇ ಭಂಡರಗೊಟ್ಟಿ ಒಳಗೆ ಈಗ ಸದ್ದ ಪೀರ ಮತ್ತು ಮಾಧುಲಿಂಗ ಮುತ್ಯ ಕುಡುದಕ್ಕಾಗಿ ಪೀರ ವಾಸದ ನಾ ಉಳ್ದಾದ.
ಹೌದು ಹೌದು.
ಇದು ಎದರಿಂದ?
ಹೌದು ಹೌದು.
ಗೆಳೆತನದಿಂದ, ಸ್ನೇಹಿತದಿಂದ.
ಹೌದು ಹೌದು. ಹೌದು ಹೌದು.
ಇದೇ ಕರಜಿಗೆ ಒಳಗ ನನ್ನ ಜಿಲ್ಲೆ ಸಾಬ ಮುತ್ಯ ಹಿಂಡ ಸಿದ್ಧರೋಳು ಪುಂಡ ಸಿದ್ಧ, ಯಾರು ನನ್ನ ಉಮ್ಮದಿ ಮಲಕಾರ ಸಿದ್ಧ ಮುತ್ಯ ದೋಸ್ತಿ ಮಾಡಿದ್ರು.
ಜಿಲ್ಲೆ ಸಾಬ ಮಲಕಾರ ಸಿದ್ಧ. ಮಲಕಾರ. ಹೌದು.
ಇನ್ನೂವರೆಗೂ ಕರಜಿಗೆ ಮ್ಯಾಗಿಂದ ಹೋಗ್ಬೇಕಾದ್ರೆ ಮಲಕಾರ ಸಿದ್ಧ ಮುತ್ಯನ ಮೂರ್ತಿ ಹೋಗಿ ಎಲ್ಲಿ ಕುಂಡಿರ್ತದ? ಕರಜಿಗೆ ಜಿನ್ನೆ ಸಾಬ್ ಮುತ್ಯನ ಬಳಿ ಕುಂಡಿರ್ತದ.
ಹಾ ಹಾ.
ಬಾಗಲ ಮುಚ್ಚಿ ಬಿಡ್ತಾರ, ಜನ ಹೊರಗೆ ಕುಂಡಿರ್ತಾರ. ಇಬ್ಬರು ಮಾತುಕತೆ ಆಯ್ತಂದ್ರ ಕಣ್ಣಿನ ಕಣಬಟ್ಲು ಉಚ್ಚಿ ಥಳಂಗತ್ತೇಳಿ ಆವಾಜ್ ಬರ್ತದ.
ಹೌದು ಹೌದು.
ಅವಾಗ ಬಾಗಲ ತೆಗೆದು ಮಲಕಾರ ಸಿದ್ಧ ಮುತ್ಯ ಭಕ್ತರ ಮನೆಗೆ ಹೋಗ್ತಾನ.
ಹೌದು ಹೌದು. ಇದು ಸ್ನೇಹ.
ಅವ್ರ ಸ್ನೇಹ ಭೂಮಿ ತಲೆ ಮ್ಯಾಗ ಚಿರ ಉಳಿದಾಗ
ಹಾ ಹಾ, ಇನ್ನ ನೋಡ್ಲಕ್ ಸಿಗ್ತದ.
ನೋಡ್ಲಾಕ ಸಿಗತದ. ಹಿಂಗ ಎಲ್ಲರೇ ಯಾರರ ಪ್ರೇಮ ಮಾಡಿ ಜಗತ್ತದೊಳಗ ಅವರು ಖೂನು ಉಳಿದಿತ್ತು.
ಹಾ.
ಇನ್ನೂ ಹೆಂಗ ಇಲ್ಲಿ ಎಲ್ಲರ ಅವ್ರು ಭೇಟಿ ಆತಿರು, ಹಿಂಗ ಅವ್ರ ಪ್ರೀತಿ ಖೂನು ಉಳ್ದದ ಹೇಳಿ ಮುಂದಿನ ಸಂಧಿಗೆ ಹೇಳಬೇಕು.
ಹೌದು ಹೌದು.
ಈ ಫಳ್ಯಾಗ ಪ್ರೀತಿ ವಜ್ಜನಬೇಕು, ಹೌದಲ್ಲ?
ಹೌದು ಹೌದು ಹೌದು. ಹಾ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಮವ್ರಿಗೂ ವಜ್ಜಾಗ್ಲಾರ್ದೆ ಯಥಾ ಪ್ರಕಾರವನ್ನು ನಾಲ್ಕು ನುಡಿ ಚಾಲಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಏನ್ ಹೇಳುದ? ಹೌದು ಹೌದು. ಹೌದ್.
ನಮಗೊಂದು ಮಾತು ಹೇಳಿದ್ರಿ ನೀವು, ತಾಯಿ ಮಕ್ಕಳ ನಡುವ ಪ್ರೀತಿ ಇರ್ತದಂತ ಹೇಳಿ ಆ ಮಕ್ಕಳು ಉಳಿತಾರ ನೋಡ್ರಿ, ಅಂತ ಪ್ರೀತಿ ತಾಯಿ ಮಕ್ಕಳ ನಡುವೆ ಇರ್ತದ ನಮಗೊಂದು ಮಾತು ಹೇಳಿದ್ರಿ.
ಏನತ್ತ? ಹಾ ಹಾ.
ನಿಮಗೊಂದು ಮಾತು ಹೇಳ್ತನ, ತಾಯಿ ಮಕ್ಕಳ ನಡುವೆ ಪ್ರೀತಿ ಇರ್ತದ. ನಾನು ಮಗ ಹೆಂಗ ತಾಯಿ ಪ್ರೀತಿ ಕೆಡ್ಸ ನಾನು?
ಹೆಂಗ್ರಿ?
ಅಲಸೂರು ಕ್ರಾಸ್ ಮ್ಯಾಗ ರಾಮು ಅನ್ನುವ ಒಬ್ಬ ಮುಗ್ಧ ವ್ಯಕ್ತಿ ಮತ್ತ ಆತನ ತಾಯಿ
ಹೌದು ಹೌದು. ಏನಾಗಿತ್ತು ಅವ್ರಿಗೆ?
ಹುಟ್ಟಿದ 2 ವರ್ಷದೊಳಗ ಬಸ್ ಆಕ್ಸಿಡೆಂಟ್ ಆಯ್ತು ಅಲಸೂರು ಕ್ರಾಸ್ ಮ್ಯಾಗ ಬೆಂಗಳೂರಿನೊಳಗ. ಸಣ್ಣ ವಯಸ್ಸಿನಾಗ ಅಪ್ಪ ತೀರ್ಕೊಂಡ.
ಹೌದ್.
ತಾಯಿ ಮಗನ ಮ್ಯಾಗ ಪ್ರೀತಿ ಇಟ್ಟಳು.
ಹೌದು ಹೌದು ಹೌದು.
ನನ್ನ ಮಗ ಅಪ್ಪ ಕಳ್ಕೊಂಡ ನನ್ನ ಚಿಂತೆ ಒಳಗ ಇರಬಾರದು, ಈ ಮಗ ಜಗತ್ತದೊಳಗ ದೊಡ್ಡ ಉನ್ನತ ಸ್ಥಾನಕ್ಕೆ ಬೆಳಿಬೇಕಂತೇಳಿ ಮಂದಿ ಮನಿ ಮುಸುರಿ ತೊಳೆದು ಆ ಮಗನಿಗೆ ಶಿಕ್ಷಣ ಕೊಡ್ಲಾತ್ಲು ಆ ರಾಮುವಿನ ತಾಯಿ.
ಹಾ ಹಾ. ಹಾ. ಹೌದು ಹೌದು.
ಒಂದು ದಿನ ಮಗ ಪ್ರತಿನಿತ್ಯ ಸಾಲಿಗೆ ಹೋಗ್ತಿರ್ತದ.
ಏನಾಯ್ತು?
ಸಾಲಿಗೆ ಹೋಗುವಂತ ಸಮಯದೊಳಗ ಮಗ ಊಟದ ಬುತ್ತಿ ಮರ್ತು ಹೋಗ್ತದ. ಮಗ ಊಟದ ಬುತ್ತಿ ಮರ್ತು ಹೋಗ್ತದ.
ಹೌದು ಹೌದು.
ತಾಯಿಗೆ ಚಿಂತೆ ಕಾಲತ್ತು, ನನ್ನ ಮಗ ತಿಳಿದು ತಿಳಿಲಾರ್ದೆ ಇವತ್ತು ಊಟದ ದೆಬ್ಬಿ ಮರ್ತು ಹೋಗ್ಯದ, ಉಳ್ಳಾರದೆ ಹಂಗೆ ಬಂದಿತ್ತಂತೇಳಿ ತಾಯಿ ಓಡುತ್ತಾ ಓಡುತ್ತಾ ಹೋಗಿ ಮಗನಿಗೆ ಬುದ್ಧಿ ಕೊಡ್ತಾಳೆ, ಬುದ್ಧಿ ಕೊಡ್ತಾಳೆ.
ಹೌದು ಹೌದು.
ತಾಯಿ ಮಾತ್ರ ನೋಡ್ಲಾಕ ರೂಪವಸ್ತಿ ಇರಲಿಲ್ಲ, ಕಣ್ಣು ಇರಲಿಲ್ಲ. ಇವನು ತಾಯಿ ಕುರುಪಿದಳು. ಅಲ್ಲಿದ್ದಿರ್ತಕ್ಕಂಥ ಇವನು ಸಂಗಟಿನ ಮಂದಿ, ಏ ಇವನು ತಾಯಿ ಕೊಡ್ಡಾಳೋ, ಏ ಇವನು ತಾಯಿ ಕುರುಪಾಳ ಅಂತೇಳಿ ನಿಂದೆದ ಮಾತು ಮಾತಾಡ್ಲತ್ರು.
ಹೌದು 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 ಹೌದು.
ಮನಸ್ಸಿನೊಳಗ ಸಂಕಲ್ಪ ಹುಟ್ಟಿತು, ನನ್ನ ತಾಯಿಯಿಂದ ನಾ ಅಪಮಾನಕ್ಕೀಡದಲ್ಲ, ನನ್ನ ತಾಯಿಯಿಂದ ನನ್ನ ಮಾನ ಮರ್ಯಾದೆ ಹೋಯ್ತಲ್ಲ ಅಂತೇಳಿ ಸಣ್ಣ ಮಗ ಮನೆಗೆ ಬಂದು ತಾಯಿ ಸಂಗಟ ಮಾತು ಬಿಟ್ಟ.
ಹಾ ಹಾ.
ತನ್ನದೇ ಆದ ಕೊಲಿ ಒಳಗೆ ಅಭ್ಯಾಸ ಮಾಡೋದು, ತಿನ್ನೋದು ಉಣೋದು ಮಾಡ್ಲತ್ತ ನೋಡ್ರಿ ಪುಣ್ಯಾತ್ಮರೇ.
ಹೌದು ಹೌದು.
ಅವಾಗ ಒಂದು ಉನ್ನತ ಮಟ್ಟಕ್ಕ ದೊಡ್ಡ ನೌಕರಿ ಕಲಿತು ಏನ್ ಮಾಡ್ದ, ಬೆಂಗಳೂರಿನಂತ ಸಿಟಿ ಒಳಗೆ ಹೋದ.
ಹೌದು ಹೌದು.
ಅಲ್ಲಿ ವಿದ್ಯಾಭ್ಯಾಸ ಕಲಿತು ದಿಲ್ಲಿಗೆ ಹೋದ ನೋಡ್ರಿ ನೌಕರಿ.
ಹೌದು ಹೌದು.
ದಿಲ್ಲಿ ಒಳಗೆ ನೌಕರಿ ಮಾಡ್ಲತ್ತ ಅಲ್ಲೇ ಒಂದು ಹೆಣ್ಣು ಮಗಳಿಗೆ ಪ್ರೀತಿನೂ ಮಾಡ್ದ.
ಹೌದು ಹೌದು. ಮದುವೆನೂ ಆಯ್ತು.
ಮದುವೆನೂ ಆಯ್ತು, ಮಕ್ಕಳು ಹುಟ್ಟುದು, ದೊಡ್ಡ ಸ್ಥಾನಕ್ಕೆ ಬೆಳಾನೆ. ಮಗನಿಗೆ ತಾಯಿಗೆ ಚಿಂತೆ ಹತ್ತು, ನನ್ನ ಮಗ ಬೆಂಗಳೂರು ದಿಲ್ಲಿ ಹೋಗಿ ನೌಕರಿ ಮಾಡ್ಲತ್ತದ, ಮಗನ ಮಾರಿಯೇರಿ ಒಮ್ಮೆ ನೋಡ್ಬೇಕಂತ ಹೇಳಿ ತಾಯಿಗೆ ಅನಸ್ತು.
ಹೌದು ಹೌದು.
ಅವಾಗ ಎಂದೂ ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ ತಾಯಿ ಮಗನ ಪತ್ತ ಹುಡ್ಕೊಂಡು ಎಲ್ಲಿ ದಿಲ್ಲಿಗೆ ಬಂದಳು.
ಹಾ ಹಾ.
ಪತ್ತ ಹುಡುಕ್ಯಾಡಿ ಮಗನಿಗೆ ಕೇಳ್ತಾಳ, ಟಕ್ ಟಕ್ ಅಂತ ಹೇಳಿ ಬಾಗಲ ಬಡೋದು. ಮನಿ ಬಾಗಲಿಗೆ ಬಂದತ್ತು ಮುಂದ ಬಾಗಲ ತೆಗೆದು ನೋಡ್ತಾನ, ತಾಯಿ ಮನಿ ಬಾಗಲಿಗೆ ಬಂದಾಳ.
ಹೌದು ಹೌದು ಹೌದು.
ಅವಾಗ ಸಂತೋಷದಿಂದ ಈ ತಾಯಿಗೆ ಅಪ್ಕೋಬೇಕತ್ತಾನ, ಮನಸ್ಸಿನೊಳಗೆ ಸಂಕಲ್ಪ ಕಾಡ್ತದ, ಈಕಿನಿಂದ ನನಗೆ ಅಪಮಾನ ಆಗ್ಯದ ಅಂತೇಳಿ ಅಲ್ಲಿ ಬಿಟ್ಟು ಇಲ್ಲಿ ಬಂದಿದ.
ಇಲ್ಲಿ ಬಂದಾಳ.
ಇಲ್ಲಿ ಬಂದಾಳಂದ್ರ ಹೊಳ್ಳಿ ಮನ್ಯಾಗ ಕರ್ಕೊಂಡಂದ್ರ ಮತ್ತೆ ನನ್ನ ಮಾನ ಮೂರು ಹಾದಿ ಮಣ್ಣೆ ಅಂತೇಳಿ ತಾಯಿಗೆ ನೀ ಯಾರು ಗೊತ್ತಿಲ್ಲ ಅಂತೇಳಿ ಟಕ್ಕತ್ ಬಾಗ್ಲ ಬಡ್ದ.
ಹೌದು ಹೌದು.
ನೋಡ್ರಿ ಪುಣ್ಯಾತ್ಮ ಬರೇ, ಹಡದ ಕಳ್ಳ ಕೂನಿ ಹಿಡ್ಲಾರ್ದೆ ಇದ್ದಿತ್ತು.
ಹಾ ಹಾ.
ನನ್ನ ಪ್ರಾರಬ್ಧ ಕರ್ಮ ಹಿಂಗೆ ಏನೋ, ಪರಮಾತ್ಮ ನನ್ನ ಹಣಿ ಬರೋ ಭೋಗಿ ಹಿಂಗೆ ತಂದ್ಯಾನೋ ಅಂತ ಹೇಳಿ ಅಳುತ್ತು ಎಲ್ಲಿ ಬಂದಳು? ಬೆಂಗಳೂರಿಗೆ ಬಂದಳು.
ಹೌದು ಹೌದು.
ಮುಂದೆ ಒಂದು ದಿನ ಮಗ ಟ್ರೈನಿಂಗ್ ಅಂತ ಹೇಳಿ ಬೆಂಗಳೂರಿಗೆ ಬತ್ತು. ತಾಯಿ ಮ್ಯಾಲ ವಿಚಾರ ಮಾಡಿ ತಾಯಿ ಮಾರಿಯರನ್ನು ನೋಡ್ಬೇಕಂತೇಳಿ ಟ್ರೈನಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದ.
ಹೌದು ಹೌದು.
ಆ ಮನಿ ಮಾತ್ರ ಇತ್ತು, ಮನಿ ಒಳಗ ದೀಪ ಇರ್ಲಿಲ್ಲ, ಕತ್ಲಿ ಬಿದ್ದಿತ್ತು. ಮನಿ ಒಳಗೆ ಹೋಗಿ ತಾಯಿ ಅಂತಂದ್ರ ತಾಯಿ ಮಾತ್ರ ಮನಿ ಒಳಗಿರ್ಲಿಲ್ಲ.
ಹೌದು ಹೌದು. ಏನಾಗಿತ್ತು?
ಸುತ್ತಮುತ್ತಲಿನ ಜನ ಕೇಳ್ತಾಳೆ, ಎಲ್ಲಿ ಹೋಗ್ಯಾಳ ನನ್ನ ತಾಯಿ, ಎಲ್ಲಿ ಹೋಗ್ಯಾಳ ನನ್ನ ತಾಯಿ ಅಂತ ಕೇಳ್ದ.
ಹಾ ಹಾ.
ಯಪ್ಪ, ನಿನ್ನ ತಾಯಿ ನಿನ್ನ ಮ್ಯಾಗ ಇಟ್ಟಿದ ಪ್ರೀತಿಯೋ ನಿನ್ನ ತಾಯಿ ನಿನ್ನ ಮ್ಯಾಗಿಟ್ಟಿರ್ತಕ್ಕಂಥ ಪ್ರೀತಿ, ನಿನ್ನ ಹಾದಿ ಕಾದ ಕಾದ ರಾಮು ರಾಮು ಅಂತೇಳಿ ನಿನ್ನ ನಾಮ ನೋಡುದು ಬಾಯಿ ಒಳಗೆ ಹನಿ ನೀರಿಲ್ಲಾರ್ದೆ ಪ್ರಾಣ ಕೊಟ್ಲೋ ನಿನ್ನ ತಾಯಿ, ಪ್ರಾಣ ಕೊಟ್ಲ ಅಂತ ಹೇಳಲು ಪುಣ್ಯಾತ್ಮರಿ.
ಪ್ರಾಣ. ಹೌದ್ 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 ಹೌದ್.
ಅವಾಗ ಇವನಿಗೆ ನೋಡ್ರಿ, ತಾಯಿ ಪ್ರೀತಿ ತಿರಸ್ಕಾರ ಮಾಡಿ ಪ್ರೀತಿ ಅನ್ನೋದೇ ತಾಯಿ ಮಕ್ಕಳ ನಡುವೆ ಇರ್ತದ ಅಂದವನಿಗೆ ಶಿವ ಮಾಸ್ತರ್ಗೆ ಹೇಳೋದದ.
ಹಾ ಹಾ, ಏನ್ ಹೇಳುದ?
ತಾಯಿ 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 ಅಂತೇಳಿ ದುಃಖ ಮಾಡ್ಲತ್ತ ಇದ್ದಾಗ ಕಡೆಗೆಣಿಸಿ ಸತ್ತಾಗ ಅತ್ತರೆ ಮತ್ತೆ ಬರುವರಿ ಹೆತ್ತವರು.
ಹೌದ್ ಹೌದ್ ಹೌದ್.
ಹೊಚ್ಚ ಇದ್ದತ್ತು ಮುಂದೆ ಮನೆ ಬಾಗಿಲಿಗೆ ಬಂದ್ರ ನಿನ್ನ ತಾಯಿಗೆ ನೀ ಕೂನ್ ಹಿಡ್ದಿಲ್ಲ, ಸತ್ತತ್ತು ಮುಂದೆ ತಾಯಿ ಬಾ ತಾಯಿ ಬಾ ಅಂದ್ರೆ ಬಂದಾಳ.
ಆಹಾ.
ದುಃಖ ಮಾಡ್ಕೊತ ಮನಿ ಬಾಗಿಲು ದಾಡ್ತಿದ್ದ ತಾಯಿ ಒಂದು ಪತ್ರ ಬರೆದಿಟ್ಟಳು. ಆತ್ಮೀಯ ಬಂಧುಗಳೇ, ತಾಯಿ ಒಂದು ಪತ್ರ ಬರೆದಿಟ್ಳು.
ಹೌದ್ ಹೌದು.
ಏನತ್ತ?
ಏನತ್ತ?
ಏ ಮಗ ರಾಮು, ಹುಟ್ಟಿದ 2 ವರ್ಷದೊಳಗ ನಿನ್ನ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ನೊಳಗ ನಾ ಒಂದು ಸತ್ಯ ನಿನ್ನಿಂದ ಮುಚ್ಚಿಟ್ಟಿದೋ, ಇವತ್ತು ನಾ ಸಾಯಿ ಆಳು ಬಂದದ, ನಿನ್ನ ಮುಂದೆ ಹೇಳೇ ಸಾಯ್ತೀನೋ ರಾಮು, ನಿನ್ನ ಮುಂದೆ ಹೇಳೇ ಸಾಯ್ತೀನಿ.
ಹೌದ್ ಹೌದ್.
2 ವರ್ಷದೊಳಗ ಆ ಆಕ್ಸಿಡೆಂಟ್ನೊಳಗ ನಿನ್ನ ಕಣ್ಣು ಕಳೆದಿತ್ತು. ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಒತ್ತಿ ಇಟ್ಟು ನಿನ್ನ ಅಪರ್ಷನಕ್ಕಂತೇಳಿ ರೊಕ್ಕ ಗೋಳ ಮಾಡ್ದ. ಆದ್ರೆ ನಿನಗೆ ಕಣ್ಣು ಕೊಡೋರು ಯಾರು ಇದ್ದಿತ್ತಿಲ್ಲ ಕಂದ, ನಿನಗೆ ಕಣ್ಣು ಕೊಡೋರು ಯಾರು ಇದ್ದಿತ್ತಿಲ್ಲ.
ಹೌದ್ ಹೌದ್ ಹೌದ್.
ನನ್ನ ಮಗ ಇನ್ನೂ ಬಾಳಿ ಬೆಳಗಬೇಕಾಗ್ಯದ, ನನ್ನ ಮಗ ಜಗತ್ತು ನೋಡ್ಬೇಕಾಗ್ಯದ ಅಂತೇಳಿ ನನ್ನ ಕಣ್ಣು ನಿನಗೆ ದಾನ ಮಾಡ್ದ ಕಂದ, ನನ್ನ ಕಣ್ಣು ನಿನಗೆ ದಾನ ಮಾಡ್ದ.
ಹೌದ್ ಹೌದ್ ಹೌದ್.
ಅವಾಗ ರಾಮು ದುಃಖ ಮಾಡಿ ಕಣ್ಣಾನ ನೀರು ತೆಗಿಲಿತ್ತ.
ಹಾ ಹಾ.
ಅವಾಗ ತಾಯಿ ಮುಂದೆ ಬರ್ದಾಳೆ, ಮಗು ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತದ, ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತದ, ಕಣ್ಣಾಗ ನೀರು ತೆಗಿಬೇಡ ಕಂದ.
ಏನತ್ತಳ? ಹಾ ಹಾ. ಹೌದ್ ಹೌದ್.
ಯಾಕಂದ್ರ ನಿನ್ನ ತಾಯಿ ತೀರಿ ಹೋದರು ನಿನ್ನ ತಾಯಿ ಕಣ್ಣು ಜಗತ್ತು ನೋಡ್ಲತ್ತದ ಕಂದ, ನಿನ್ನ ತಾಯಿ ಕಣ್ಣು ಜಗತ್ತು ನೋಡ್ಲತ್ತದ.
ಹೌದ್ ಹೌದ್ ಹೌದ್.
ಏನೋ ನಿನ್ನ ತಾಯಿ ತೀರಿ ಹೋದರು ನಿನ್ನ ತಾಯಿ ಕಣ್ಣು ಜಗತ್ತು ನೋಡ್ಲತ್ತದ ಕಂದ, ನಿನ್ನ ಕಣ್ಣಿನೊಳಗೆ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗೋ ಕಂದ, ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ.
ಹೌದ್ ಹೌದ್ ಹೌದ್.
ನೋಡ್ರಿ ಪುಣ್ಯಾತ್ಮ ಬರೀ ತಾಯಿ ಮಕ್ಕಳು ಪ್ರೀತಿ ಇರ್ತದಂತೇಳಿ ದೊಡ್ಡ ಮಾತು ಹೇಳಿದ್ರಿ. ತಾಯಿ ಪ್ರೀತಿ ತಿಳಿಲಾರದೆ ಹಿಂಗೆ ತಿರಸ್ಕಾರ ಮಾಡಿ ತಾಯಿ ಸಾವಪ್ಪ್ಯಾಳ, ತಾಯಿ ಸಾವಪ್ಪ್ಯಾಳ.
ಹೌದ್ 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 ಹೌದ್.
ಅದಕ್ಕೆ ಆತ್ಮೀಯ ಬಂಧುಗಳೇ, ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ. ನಿಜ ಜೀವನದೊಳಗೂ ನಮಗೂ ನಿಮಗೂ ಕೂಡ ತಾಯಿ ತಂದೆ ಅನ್ನಂಥವ್ರು ಕಣ್ಣು ಕೊಟ್ಟು ಹೆಂಗ ರಾಮುವಿಗೆ ಜೋಪಾನ ಮಾಡ್ಯಾರಲ್ಲ, ಹಂಗೆ ಈ ಪ್ರಪಂಚ ಅದೊಳಗ ಇದು ಪಂಚಮುಖದ ಇದು ಶರೀರನಂಥದ್ದು ಆ ತಾಯಿ ತಂದೆ ಆಶೀರ್ವಾದದಿಂದ ಬಂದುದಾಗ್ಯದ. ನಮ್ಮಪ್ಪ ನಮ್ಮವ್ವ ತಿಳಿದು ತಿಳಿಲಾರ್ದೆ ಮನಿ ಒಳಗ ಒಂದು ಮಾತಾಡಿದ್ರ ನಮ್ಮಪ್ಪ ತಿಳಿಲಾರ್ದೆ ಮಾತಾಡೋಣ, ನಮ್ಮವ್ವ ತಿಳಿಲಾರ್ದೆ ಮಾತಾಡೋಣ ಅಂತ ಹೇಳಿ ಜರ್ತಕ್ಕ ನೀವು ಅದು ಸಹನ ಸುದ್ದಿ ಮಾಡಿಕೊಂಡು ಜರ್ತಕ್ಕ ನಡೆದ್ರಂದ್ರ ಅಂಥ ಧರ್ಮ ಜಗತ್ತದೊಳಗೆ ಯಾವುದಿಲ್ಲ ಆತ್ಮೀಯ ಬಂಧುಗಳೇ, ಅಂಥ ಧರ್ಮ ಜಗತ್ತದೊಳಗೆ ಯಾವುದಿಲ್ಲ.
ಹೌದ್ ಹೌದ್. ಹೌದ್ ಹೌದ್
ಅದಕ್ಕೆ ತಾಯಿ ತಂದೆ ಆಲನ ಪಾಲನ ಮಾಡ್ರಿ. ನಾವೇನು ಭಾಳ ಶಾಣ್ಯರಲ್ಲ, ನಮಗೆ ತಿಳಿದಟ್ಟು ತಾಯಿ ತಂದೆ ನಡುವೆ ತಾಯಿ ಮಗನ ಮ್ಯಾಗ ಪ್ರೀತಿ ಇರ್ತದ. ಮಕ್ಕಳು ಏನು ತಾಯಿ ಮ್ಯಾಗ ಇರ್ತಾವ, ತಾಯಿ ಹಿಂಗ ಮಕ್ಕಳ ಮ್ಯಾಗ ಇರ್ತಾವ ಅನ್ನೋದು ಇದೊಂದು ಕತೆ ನಿಮಗೆ ಹೇಳ್ಬೇಕಾಯ್ತು.
ಹೌದು.
ಅದಕ್ಕೆ ಭಾಳ ಮಾತಾಡ್ಲಾರ್ದೆ, ತಮ್ಯಾರಿಗೂ ವಜ್ಜಾಗ್ಲಾರ್ದೆ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು.
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತ್ಕೇಳ್ಬೇಕಂತ ಹೇಳಿ ತಮ್ಮ ಮುಗ್ದ ಚಾಲು ಮಾಡ್ತಾರೆ.
ಹೌದು ಹೌದು. ಹೌದು.